ಸರ್, ನಾನು ನಂದಿನಿ ಮಾತಾಡ್ತಾ ಇರೋದು. ನಾನು ನಿಮ್ಗೋಸ್ಕರ ಅವಾಗಿಂದ ಪಾರ್ಕಲ್ಲಿ ಒಬ್ಳೇ ಕಾಯ್ತಾ ಇದ್ದೀನಿ, ನೀವು ನೋಡಿದ್ರೆ ಇನ್ನೂ ಬಂದಿಲ್ಲ. ಏನು, ನೀವು ಬರೋದಿನ್ನೂ ಅರ್ಧ ಗಂಟೆ ಆಗುತ್ತಾ? ನೋಡಿ, ನೀವು ಅಲ್ಲಿವರೆಗೂ ಬರೋವರೆಗೂ ನನಗಂತೂ ಕಾಯೋ ಪೇಷನ್ಸ್ ಅಂತೂ ಇಲ್ಲ. ಇನ್ನು ಅರ್ಧ ಗಂಟೆಲಿ ನೀವು ಇಲ್ಲಿರ್ಬೇಕು ಅಂದರೆ ಇರಬೇಕು ಅಷ್ಟೇ. ಬಾಯ್.
ಓ ನಂದಿನಿ, ಏನ್ ನೀನು ಇಲ್ಲಿ? ಅಲ್ಲ ನಂದಿನಿ, ಈ ಉದ್ಯಾನವನದಲ್ಲಿ ಒಬ್ಬಳೇ ನಿಂತ್ಕೊಂಡು ಏನ್ ಮಾಡ್ತಾ ಇದೀಯಾ?
ಏನೂ ಇಲ್ಲ ಆಕಾಶ್, ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ರು, ಅವ್ರಿಗೋಸ್ಕರ ಕಾಯ್ತಾ ಇದ್ದೀನಿ ಅಷ್ಟೆ.
ನೋಡ್ ನಂದಿನಿ, ಇಷ್ಟೊಂದು ದೊಡ್ಡ ಉದ್ಯಾನವನದಲ್ಲಿ ನೀನು ಒಂಟಿಯಾಗಿರೋದು ಅಷ್ಟೊಂದು ಚೆನ್ನಾಗಿರಲ್ಲ ಅನ್ಸುತ್ತೆ. ಸಮಯ ಬೇರೆ ಜಾಸ್ತಿ ಆಗಿದೆ, ಆಕಾಶದಲ್ಲಿ ಮೋಡ ಬೇರೆ ಇದೆ, ಮಳೆ ಬರ ಕಾಣಿಸ್ತಾ ಇದೆ. ನೋಡ್ ನಂದಿನಿ, ಹೇಗೂ ನನ್ನ ಹತ್ರ ಬೈಕ್ ಇದೆ, ಮನೆಗೆ ಡ್ರಾಪ್ ಮಾಡ್ತೀನಿ ಬಾ ನಂದಿನಿ ನನ್ನ ಜೊತೆ.
ಆಕಾಶ್, ನೀವು ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನೀವಿನ್ನು ಹೊರಡಿ, ನಾನು ಆಮೇಲೆ ಬರ್ತೀನಿ.
ತಲೆ ಕೆಡ್ಸ್ಕೋಬೇಡ ಅಂತ ಎಷ್ಟು ಸುಲಭವಾಗಿ ಹೇಳ್ಬಿಟ್ಟೆ ನಂದಿನಿ. ಈ ಆಕಾಶ ತಲೆ ಕೆಡ್ಸ್ಕೊಂಡು ತುಂಬಾ ದಿನನೇ ಆಗೋಯ್ತು. ಅದ್ ಸರಿ ನಂದಿನಿ, ನಾನೀಗ ಕೇಳ್ತಾ ಇದ್ದೀನಿ ಅಂತ ನೀನು ಬೇಜಾರು ಮಾಡ್ಕೋಬೇಡ. ನೀನ್ ಕಾಯ್ತಾ ಇರೋದು ಗರ್ಲ್ ಫ್ರೆಂಡ್ಗ ಅಥವಾ ಬಾಯ್ ಫ್ರೆಂಡ್ಗ?
ಆಕಾಶ್, ಇದು ನನ್ನ ಪರ್ಸನಲ್ ವಿಷಯ, ಇದಕ್ಕೆ ನೀವು ತಲೆ ಹಾಕೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಇಲ್ಲಿಂದ ಹೊರಟ್ಬಿಡಿ.
ನೋಡ್ ನಂದಿನಿ, ಈ ಹೃದಯದಲ್ಲಿ ಪ್ರೀತಿ ಅನ್ನೋದು ಹೇಗೆ ಹುಟ್ಟುತ್ತೆ, ಯಾಕೆ ಹುಟ್ಟುತ್ತೆ ಅನ್ನೋದೇ ಗೊತ್ತಾಗಲ್ಲ. ಪ್ರತಿ ದಿನ ಪ್ರತಿ ಕ್ಷಣ ನಿನ್ನನ್ನು ನೋಡ್ಬೇಕು, ನಿನ್ನ ಜೊತೆ ಮಾತಾಡ್ಬೇಕು ಅನ್ನೋ ಪುಟ್ಟ ಪುಟ್ಟ ಆಸೆಗಳು ದೊಡ್ಡದಾಗಿ ಬೆಳೆದು ಈ ಆಕಾಶ ಮನಸ್ಸನ್ನ ಚುಚ್ಚುತ್ತಾ ಇದೆ.
ಆಕಾಶ್,
ಅಂಥದ್ರಲ್ಲಿ ನೀನು ಈ ಮಾತಾಡ್ತೀಯಲ್ಲ ನಂದಿನಿ, ಪ್ಲೀಸ್ ಈ ಆಕಾಶ ಮನಸ್ಸನ್ನ ಅರ್ಥ ಮಾಡ್ಕೊ.
ಆಕಾಶ್, ಏನ್ ಮಾತಾಡ್ತಾ ಇದ್ದೀರಾ? ನಿಮ್ಮ ಮಾತಿನ ಅರ್ಥ?
ನಂದಿನಿ, ಉಸಿರಲ್ಲಿ ಉಸಿರಿಟ್ಟು ಮನಸ್ಸಿಗೆ ಮನಸ್ಸು ಕೊಟ್ಟು ನಮ್ಮಂತ ಪ್ರೀತಿಸೋ ಹುಡುಗರು ಮನಸ್ಸನ್ನ ನಿಮ್ಮಂತ ಹುಡುಗರಿಗೆ ಅಷ್ಟು ಸುಲಭವಾಗಿ ಅರ್ಥ ಆಗಲ್ಲ ನಂದಿನಿ. ನೋಡ್ ನಂದಿನಿ, ನನ್ನ ಮುಂಬಾಳಿನ ಮಡದಿ ನೀನ್ ಆಗ್ತೀಯ ಅಂತ ಅನ್ಕೊಂಡಿದ್ದೀನಿ. ನೀನು ನೀನು ಅಂತ ಒಪ್ಪಿಗೆ ಕೊಟ್ರೆ ನಾವಿಬ್ರು ಒಳ್ಳೆ ಸಂಗಾತಿಯಾಗಿ ಬಾಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ.
ಆಕಾಶ್, ಯಾಕೆ ಈ ಥರ ವಿಚಿತ್ರವಾಗಿ ಆಡ್ತಾ ಇದ್ದೀರಾ? ಅಂದ್ರೆ ನೀವು ನನ್ನ ಪ್ರೀತಿಸ್ತಾ ಇದ್ದೀರಾ?
ಹ್ಞೂ ನಂದಿನಿ, ಈ ಆಕಾಶ ನಿಮ್ ಪ್ರೀತಿನ ಈ ಎದೆಗೂಡಿನಲ್ಲಿ ಗುಬ್ಬಚ್ಚಿ ಮರಿತರ ಜೋಪಾನವಾಗಿ ಕಾಪಾಡ್ತಾ ಇದ್ದಾನೆ.
ನೀವು ಅಂತ ಒಪ್ಪಿಗೆ ಕೊಟ್ರೆ ನಾವಿಬ್ರು ಒಳ್ಳೆ ಬಹಳ ಸಂಗತಿಯಾಗಿ ಬಾಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ.
ಆಕಾಶ್,
ರೆಕ್ಕೆ ಬಂದ ಅಕ್ಕಿಗೆ ಹಾರುವ ಆಸೆ, ಉಕ್ಕಿ ಬಂದ ಪ್ರೀತಿಗೆ ಹೇಳುವ ಆಸೆ.
ನೋಡಿ ಆಕಾಶ್, ನೀವು ನನ್ನ ಮೇಲೆ ಇಲ್ದಿರೋ ಆಸೆಗಳನ್ನ ಕಟ್ಕೊಂಡು ಕನ್ಸುಗಳನ್ನ ಕಟ್ಕೊಂಡು ನಿಮಗೆ ನೀವೇ ಏನೇನೋ ನಿರ್ಧಾರ ತಗೊಂಡಿದ್ದೀರಾ. ಆದರೆ ದಯವಿಟ್ಟು ಈ ನಿರ್ಧಾರನ ಇಲ್ಲಿಗೆ ಬಿಟ್ಟು ನೀವಿನ್ನು ಹೊರಟ್ಬಿಡಿ. ನಿಮ್ಮನ್ನ ನಾನು ಮದುವೆ ಆಗಕ್ಕೆ ನನಗಿಷ್ಟ ಇಲ್ಲ.
ನಂದಿನಿ, ಈ ಪ್ರೀತಿನ ಒಂಥರ ವಿಚಿತ್ರ ನಂದಿನಿ. ಈ ಪ್ರೀತಿ ಈ ಆಕಾಶಕ್ಕೆ ಸಿಗುತ್ತೆ ಅನ್ನೋದಾದ್ರೆ ಎಷ್ಟು ದಿವಸಗಳೇನು, ಎಷ್ಟು ವರ್ಷಗಳೇನು ಕಾಯೋದಕ್ಕೆ ಸಿದ್ಧವಾಗಿದ್ದಾನೆ ಈ ಆಕಾಶ್.
ಆಕಾಶ್.
ನಂದಿನಿ, ನಂದಿನಿ, ಈ ಹೃದಯದಲ್ಲಿ ಬರೀ ರಕ್ತ ಇಲ್ಲ ನಂದಿನಿ. ನಂದಿನಿ ಅನ್ನೋ ಹೆಸರೇ ತುಂಬಿಕೊಂಡಿದೆ. ಅದನ್ನು ಅಳಿಸೋದಕ್ಕೆ ಪ್ರಯತ್ನ ಪಡಬೇಡ.
ಆಕಾಶ್, ಏನ್ ಮಾತಾಡ್ತಾ ಇದ್ದೀರಾ? ನನ್ನ ಮದ್ವೆ ಆಗ್ಬೇಕು ಅಂತ ಕನ್ಸ್ ಕಾಣ್ತಾ ಇದ್ದೀರಾ? ನೋಡಿ, ಅಂತ ಹುಚ್ಚು ಕನ್ಸು ನಿಮ್ಮ ಮನ್ಸಲ್ಲಿ ಏನಾದ್ರು ಇದ್ರೆ ಅದನ್ನ ಇಲ್ಲೇ ಕಿತ್ತು ಬಿಸಾಕ್ ನೀವಿನ್ನು ಹೊರಟ್ಬಿಡಿ.
ನಂದಿನಿ, ಕಾಣಿಸ್ ಕಾಣ್ತಲ್ಲ ನಂದಿನಿ, ನಿಜಾನೇ ಹೇಳ್ತಾ ಇದ್ದೀನಿ. ನಿಮ್ಮಣ್ಣ ಪ್ರಭಾಕರ್ ಅವರೇ ನಮ್ಮ ಮದುವೆನ ನಿಶ್ಚಯ ಮಾಡಿರೋದು. ನನ್ನ ಮಾತಲ್ಲಿ ನಿಂಗೆ ನಂಬಿಕೆ ಇಲ್ಲ ಅಂದ್ರೆ ಮನೆಗೆ ಹೋಗಿ ನಿಮ್ಮ ಅಣ್ಣನ ವಿಚಾರಿಸಿ.
ಆಕಾಶ್ ಪ್ಲೀಸ್, ನಾನೀಗಲೇ ತುಂಬಾ ಟೆನ್ಷನ್ ಅಲ್ಲಿ ಇದ್ದೀನಿ. ನೀವು ಮದ್ವೆ ವಿಚಾರ ಹೇಳಿ ನನ್ಗಿನ್ನೂ ಟೆನ್ಷನ್ ಕೊಟ್ಬಿಡಿ. ನಿಮ್ ಕೈ ಮುಗಿದ್ ಕೇಳ್ತೀನಿ, ನೀವಿನ್ನು ಹೊರಟ್ಬಿಡಿ.
ನಂದಿನಿ
ಪ್ಲೀಸ್ ಆಕಾಶ್, ಇದನ್ನೆಲ್ಲ ಇಲ್ಲಿಗೆ ಬಿಟ್ಟು ನನ್ನನ್ನ ಒಂಟಿ ಆಗಿರಕ್ ಬಿಟ್ಬಿಡಿ.
ನೋಡ್ ನಂದಿನಿ, ನೀ ಮನಸ್ಸು ನೋಯಿಸ್ಬೇಕನ್ನೋ ಉದ್ದೇಶ ಖಂಡಿತ ನನಗಿಲ್ಲ. ಆದ್ರೆ ನಾನು ಹೇಳಿದ್ರು ಅದು ನೀನು ಒಳ್ಳೇದಕ್ಕೆ. ಖಂಡಿತ ನಾನು ನಿಂಗೆ ತೊಂದರೆ ಕೊಡೋಕೆ ಬರಲ್ಲ. ನೋಡ್ ನಂದಿನಿ, ಮಳೆ ಬರೋ ಆಗಿದೆ, ಹೇಗೋ ಮನೆ ಬೈಕ್ ಇದೆ, ಬೇಗ ಮನೆ ಬಂದ್ಬಿಡು ನಂದಿನಿ. ನಿನ್ಗೋಸ್ಕರ ಮನೇಲಿ ವೆಯ್ಟ್ ಮಾಡ್ತಾ ಇರ್ತೀನಿ. ಹಾ ನಂದಿನಿ, ಮಳೆ ಬಂದ್ರೆ ತುಂಬಾ ಹೆಲ್ಪ್ ಆಗ್ಬೋದು ಅನ್ಸುತ್ತೆ. ತಕೋ ಈ ರೈನ್ ಕೋಟ್ನ.
ಛೇ, ಯಾರಿಗೂ ನನ್ನ ಮನ್ಸಿನ ಭಾವನೆಗಳೇ ಅರ್ಥ ಆಗಲ್ಲ. ಇವರೆಲ್ಲ ನನ್ನನ್ನ ಆಟದ ಗೊಂಬೆ ಅಂತ ತಿಳ್ಕೊಬಿಟ್ಟಿದ್ದಾರೆ. ಆದ್ರೆ ನನ್ಗೂ ಮನ್ಸಿದೆ, ಅದರಲ್ಲಿ ನನ್ಗೂ ನಂದೇ ಆದ ಭಾವನೆಗಳಿದೆ ಅಂತ ಇವ್ರಿಗ್ಯಾರಿಗೂ ಅರ್ಥ ಆಗಲ್ಲ. ಛೇ, ಶ್ರೀಧರ್ಗೆ ಅವಾಗ್ಲೇ ಕಾಲ್ ಮಾಡಿದ್ದೆ, ಅವ್ರು ಇನ್ನೂ ಬಂದಿಲ್ಲ. ಛೇ, ಇಂಥ ಹುಡುಗರು ಬುದ್ಧಿನೇ ಇಷ್ಟು.
ನಂದಿನಿ, ಏನೇ ಇದೆಲ್ಲ? ಯಾಕೀಗ ಒಬ್ಳೆ ಕಾಯ್ತಾ ಇದೀಯಾ? ನಮ್ ಬಗ್ಗೆ ನೋಡಿದ ಜನ ಏನ್ ತಿಳ್ಕೊಳಲ್ಲ.
ಶ್ರೀಧರ್, ಈ ಸಮಾಜ, ಈ ಜನ, ಈ ಪ್ರಪಂಚ ನನ್ನ ನಿಮ್ಮ ಬಗ್ಗೆ 100 ಥರ ತಿಳ್ಕೊಂಡ್ರು I don't care. ನನಗೆ ನಿಮ್ ಪ್ರೀತಿ ಬೇಕು. ನಿಮ್ ತೋಳಿನ ಬಂಧನದಲ್ಲಿ ನಾನು ಜೀವನ ಪೂರ್ತಿ ಬದುಕಬೇಕು. ಅದನ್ ಬಿಟ್ರೆ ಇವ್ರು ಯಾರು ನನಗೆ ಲೆಕ್ಕಕ್ಕಿಲ್ಲ Sridhar. I love you.
Nandini, ಏನ್ ಮಾತಾಡ್ತಾ ಇದೀಯ ನಂದಿನಿ? ನೀನೊಬ್ಳು ಇನ್ಸ್ಪೆಕ್ಟರ್ ತಂಗಿ, ಅಂತದ್ರಲ್ಲಿ ನನ್ನಂತ ಒಬ್ಬ ಸಾಮಾನ್ಯ ವ್ಯಕ್ತಿನ ಪ್ರೀತಿಸ್ತೀನಿ ಅಂತೀಯಲ್ಲ, ನಿನ್ಗೇನಾದ್ರೂ ಹುಚ್ಚಿಡ್ದಿದ್ಯಾ?
ಹೌದು, ಹುಚ್ಚಿಡ್ದಿದೆ. ಈ ಹುಚ್ಚಿಡಿಯಕ್ಕೆ ಕಾರಣ ಯಾರು ಹೇಳಿ? ನೀವು, ನಿಮ್ ಪ್ರೀತಿ. ಶ್ರೀಧರ್, ನೀವು ನನಗ್ ಬೇಕು, ನಿಮ್ ಪ್ರೀತಿ ನನಗ್ ಬೇಕು. ದಯವಿಟ್ಟು ನನ್ನ ಭಾವನೆನ ಅರ್ಥ ಮಾಡ್ಕೊಳ್ಳಿ ಶ್ರೀಧರ್.
ಬೇಡ ನಂದಿನಿ, ಅವಸರ ಪಟ್ಟು ಇಂಥ ತೀರ್ಮಾನ ತಗೋಬೇಡ. ನೀನು ಆಕಾಶದಲ್ಲಿ ಮಿನುಗ್ತಾ ಇರೋ ನಕ್ಷತ್ರ, ನಾನು ಈ ಭೂಮಿಯ ಮೇಲಿರೋ ಒಂದು ಸಣ್ಣ ಪೈರು. ಇವೆರಡು ಒಂದಾಗೋದಕ್ಕೆ ಯಾವತ್ತೂ ಸಾಧ್ಯ ಇಲ್ಲ ನಂದಿನಿ, ಯಾವತ್ತೂ ಸಾಧ್ಯ ಇಲ್ಲ.
ಶ್ರೀಧರ್, ಯಾಕಿಷ್ಟು ಸಂಕೋಚವಾಗಿ ಮಾತಾಡ್ತಾ ಇದ್ದೀರಾ? ನನ್ಗೆ ದುಡ್ಡಿನ ಸುಪ್ಪತ್ಕೆಲಿ 100 ದಿವಸ ಬದುಕೋಕ್ಕಿಂತ ನಿಮ್ಮ ಪ್ರೀತಿಯ ಪವಿತ್ರವಾದ ಪ್ರೀತಿಯ ತೋಳ್ಬಂಧನದಲ್ಲಿ 100 ದಿನ ಬದುಕಿದ್ರೆ ಅಷ್ಟೇ ಸಾಕು ಶ್ರೀಧರ್.
ನಂದಿನಿ, ಯಾಕೆ ಈಗ ಹುಚ್ಚಿ ತರ ಆಡ್ತಿದ್ಯಾ? ನೀನೊಬ್ಳು ಇನ್ಸ್ಪೆಕ್ಟರ್ ತಂಗಿ, ನಿನ್ನನ್ನ ಮದ್ವೆ ಆಗೋದಕ್ಕೆ ಡಾಕ್ಟ್ರೋ ಇಂಜಿನಿಯರೋ ಮುಂದೆ ಬರ್ತಾರೆ. ಅಂತದ್ರಲ್ಲಿ ನನ್ನಂತ ಒಬ್ಬ ಸಾಮಾನ್ಯ ವ್ಯಕ್ತಿ ಸಮಾಜ ಸೇವಕನ ಪ್ರೀತಿಸ್ತೀನಿ ಅಂತೀಯಲ್ಲ, ಇಷ್ಟೊಂದು ಸರಿಯಲ್ಲ ನಂದಿನಿ. ನನ್ನನ್ನ ಮರ್ತ್ಬಿಡು ನಂದಿನಿ, ಮರ್ತ್ಬಿಡು.
ಶ್ರೀಧರ್, ಹೇಗ್ ಮರೀಲಿ ಶ್ರೀಧರ್? ನೋಡಿ, ನಿಮ್ಗೊಂದು ವಿಷಯ ಹೇಳ್ತೀನಿ. ದುಡ್ಡಿನ ಸುಪ್ಪತ್ಕೆಲಿ ಮೆರ್ಸೋ ರಾಜ ನನಗ್ ಬೇಡ. ನಿಮ್ಮಂತ ಪವಿತ್ರವಾದ ಪ್ರೀತಿಲಿ ನನ್ನ ಇಟ್ಕೊಂಡು ಗುಬ್ಬಚ್ಚಿ ತರ ಕಾಪಾಡೋ ನಿಮ್ ಪ್ರೀತಿನೇ ಸಾಕು ಶ್ರೀಧರ್.
ನಂದಿನಿ, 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 ಯಾಕೆ ಈಗ ಹುಚ್ಚಿ ತರ ಆಡ್ತಿದ್ಯಾ? ನನ್ನ ನಿನ್ನ ಮದ್ವೆಗೆ ಈ ನಿಮ್ಮ ಅಣ್ಣ, ನಿಮ್ ಕುಟುಂಬ, ಈ ಜಗತ್ತು ಒಪ್ಪೋದಿಲ್ಲ. ಚೆನ್ನಾಗಿ ಯೋಚನೆ ಮಾಡು ನಂದಿನಿ, ಚೆನ್ನಾಗಿ ಯೋಚನೆ ಮಾಡು.
ಶ್ರೀಧರ್, ನಾನು ಚೆನ್ನಾಗಿ ಯೋಚನೆ ಮಾಡೇ ಈ ನಿರ್ಧಾರ ತಗೊಂಡಿದ್ದೀನಿ. ನಮ್ಮ ಅಣ್ಣನ ಹತ್ರ ಬಂದು ಮಾತಾಡಿ ಒಪ್ಕೊಂಡ್ರೆ ಖುಷಿ, ಖುಷಿಯಿಂದ ಮದ್ವೆ ಮಾಡಿ ಕಳ್ಸ್ಕೊಡ್ಲಿ. ಇಲ್ಲ ಅಂದ್ರೆ ನಾನು ನೀವು ಎಲ್ಲಾದ್ರೂ ದೂರ ಓಡೋಗ್ಬಿಡೋಣ.
ನಂದಿನಿ, ಏನ್ ಮಾತಾಡ್ತಾ ಇದೀಯಾ? ನೀನು ನನ್ನ ಇಷ್ಟೊಂದು ಪ್ರೀತಿಸ್ತೀಯ ಅಂತ ನನ್ಗೆ ಇವತ್ತೇ ಗೊತ್ತಾಗಿದ್ದು. ನನ್ನ ಪ್ರೀತಿಗೋಸ್ಕರ ನಿನ್ನನ್ನೇ ನೀನು ತ್ಯಾಗ ಮಾಡಕ್ ಸಿದ್ಧವಾಗಿರೋ ನಿನ್ನಂತ ಒಳ್ಳೆ ಹೆಣ್ಣನ್ನ ಕಳ್ಕೊಳಕ್ಕೆ ನನ್ಗೂ ಇಷ್ಟ ಇಲ್ಲ. ಆದ್ರೆ ನನ್ನ ನಿನ್ನ ಮದುವೆಗೆ ನಿಮ್ಮ ಅಣ್ಣ ಒಪ್ಬೇಕಲ್ಲ.
ಹೇಳಿಲ್ವಾ ಶ್ರೀಧರ್, ಬಂದು ಮಾತಾಡಿ, ಒಪ್ಪುದ್ರೆ ತುಂಬಾ ಸಂತೋಷ. ಇಲ್ಲ ಅಂದ್ರೆ ನಾವಿಬ್ರು ರಿಜಿಸ್ಟರ್ ಮ್ಯಾರೇಜ್ ಆಗೋಣ.
ಬೇಡ ನಂದಿನಿ, ಅಷ್ಟು ಕೆಟ್ಟ ಆಲೋಚನೆ ಮಾಡ್ಬೇಡ. ನಿಮ್ಮ ಅಣ್ಣ ನಿಮ್ಮ ಕುಟುಂಬದವರನ್ನ ಒಪ್ಸಿಯೇ ಮದುವೆ ಆಗ್ತೀನಿ ಹೊರತು ಕದ್ದು ಓಡೋಗಿ ಹೇಡಿ ಆಗಲ್ಲ. ಹೇ ನಂದಿನಿ, ಅದೆಷ್ಟು ಬೇಗ ನನ್ನ ಮನ್ಸು ಕದ್ಬಿಟ್ಟೆ. I love you Nandini, I love you.